ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಹೊನ್ನೂರು ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘ 4.78 ಲಕ್ಷಗಳ ನಿವ್ವಳ ಲಾಭ ಗಳಿಸಿದೆ. ಸಂಘದ ಅಧ್ಯಕ್ಷ ಡಿ ರೇವಣ್ಣ ಅವರು ಈ ವರದಿಯನ್ನ ನೀಡಿದ್ದಾರೆ. ಯಳಂದೂರು ತಾಲೂಕಿನ ಹೊನ್ನೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ಸಭಾಭವನದಲ್ಲಿ ಮಂಗಳವಾರ ಹಮ್ಮಿಕೊಳ್ಳಲಾಗಿದ್ದ 2024 ಮತ್ತು 25ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದ ಡಿ ರೇವಣ್ಣ ಅವರು ಮಾತನಾಡಿ, ಹೊನ್ನೂರು ಹಾಲು ಉತ್ಪಾದಕರ ಸಂಘವು ತುಂಬಾ ಹಳೆಯ ಸಂಘವಾಗಿದೆ. ಈ ಬಾರಿ ನಡೆದ ಜಿಲ್ಲಾ ಮಟ್ಟದ ಸಹಕಾರ ಸಂಘಗಳ ಒಕ್ಕೂಟದ ಸಭೆಯಲ್ಲಿ ನಮ್ಮ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘ ಉತ್ತಮ ಸಹಕಾರ ಸಂಘ ಪ್ರಶಸ್ತಿ ಪಡೆದು ಕೀರ್ತಿ ತಂದಿದೆ. ಆದ್ದರಿಂದ ಹಾಲು ಉತ್ಪಾದಕರು ಗುಣಮಟ್ಟದ ಹಾಲು ಪೂರೈಕೆ ಮಾಡುವ ಮೂಲಕ ಸಂಘದ ಅಭಿವೃದ್ಧಿಗೆ ಸಹಕಾರ ನೀಡಬೇಕಂತ ಸಲಹೆಯನ್ನ ನೀಡಿದ್ರು. ನಂತರ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಎಂ ರಾಜಶೇಖರ್ ವಾರ್ಷಿಕ ವರದಿ ನೀಡಿ ಮಾತನಾಡಿದ್ರು. ಸಂಘವು ಜಿಲ್ಲಾ ಒಕ್ಕೂಟಕ್ಕೆ ವಾರ್ಷಿಕವಾಗಿ 82.59 ಲಕ್ಷದಷ್ಟು ಹಾಲನ್ನ ವ್ಯಾಪಾರ ಮಾಡಿದೆ ಹಾಗೂ ಸ್ಥಳೀಯವಾಗಿ 29 ಲಕ್ಷದಷ್ಟು ಹಾಲು ವ್ಯಾಪಾರ ಮಾಡಿದೆ. ಈ ಸಂಘದ ನಿವ್ವಳ ಲಾಭ 4.78 ಲಕ್ಷವಾಗಿ ತಾಲೂಕಿನಲ್ಲಿಯೇ ಅಭಿವೃದ್ಧಿ ಹೊಂದುತ್ತಿರುವ ಸಂಘವಾಗಿದೆ. ಒಂದು ದಿನಕ್ಕೆ 900ರಿಂದ 950 ಲೀಟರ್ ಹಾಲು ಸಂಗ್ರಹವಾಗ್ತಿದೆ ಅಂತ ತಿಳಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದ ಡಿ ರೇವಣ್ಣ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಗುರುಪ್ರಸಾದ್, ಗೌಡರಾದ ಎಸ್ ಮಹದೇವಸ್ವಾಮಿ, ವಿಸ್ತರಣಾಧಿಕಾರಿಯಾದ ರಾಜು, ಉಪಾಧ್ಯಕ್ಷರಾದ ಎಚ್ಎಸ್ ರಾಜಪ್ಪ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಎಂ ರಾಜಶೇಖರ್, ಹಾಲು ಪರೀಕ್ಷಕರಾದ ಎಸ್ ಮಹದೇವಸ್ವಾಮಿ, ಸಹಾಯಕ ಎಚ್ಎಸ್ ರಾಜೇಶ್, ಎನ್ ಕೃಷ್ಣಮೂರ್ತಿ, ಕೃತಕ ಗರ್ಭಧಾರಣೆಯ ಪರೀಕ್ಷಕರಾದ ಎಚ್ಎನ್ ಪ್ರಕಾಶ್ ಹಾಗೂ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರುಗಳು ಮತ್ತು ಹಾಲು ಉತ್ಪಾದಕರು ಹಾಜರಿದ್ದರು. ವರದಿ ಎಸ್ ಪುಟ್ಟಸ್ವಾಮಿ ಹೊನ್ನೂರು, ನ್ಯೂಸ್ 26 ಕನ್ನಡ, ಚಾಮರಾಜನಗರ.
ನೀವು ಬನ್ರಮ್ಮ, ಮೇಲೆ ಬನ್ನಿ.
ಬನ್ನಿ ಇನ್ನೊಂದಿಬ್ರು.
ಅಲ್ಲ, ಕಟ್ಟಿರೋದು ಬಂದು ಈ ಮಧ್ಯ ನೀವು ಚೇಂಜ್ ಮಾಡಿದ್ಮೇಲೆ ವ್ಯತ್ಯಾಸ. ಆಯ್ತು, ಸ್ವಲ್ಪ ಸರ್.
ಎಲ್ಲ ನನ್ನ ಧನ್ಯವಾದಗಳು. ಈಗ ನಮ್ಮ ಹೊನ್ನೂರು ನಮ್ಮ ಸಂಘನ ಇವತ್ತು ಉತ್ತಮ ಸಂಘ ಅಂತ ನಮ್ಮನ್ನ ಗುರುತಿಸಿದ್ದಾರೆ ಮೇಲ್ಮಟ್ಟದಲ್ಲಿ. ಇದೆಲ್ಲ ನೋಡಿ, ನಮ್ಗೆ ಪ್ರೈಸ್ ಕೊಟ್ಟಿದ್ದಾರೆ, ಮೊನ್ನೆ ತಂದಿದ್ದೀವಿ.
ಈ ಬಹುಮಾನ ನಿಮ್ಮ ಹಾಲು ಉತ್ಪಾದಕರಿಗೆ ಸಲ್ಲಬೇಕಾದ್ದು, ನಮ್ಗೆ ಸಂಘಕ್ಕೆ ಸಲ್ಲುವಂತೆ ನಿಮ್ಗೆಲ್ಲರಿಗೂ ಸಲ್ಲಬೇಕು ಅಂತ ನಾನು ಕೇಳ್ಕೊತೀನಿ. ಈಗ ನಮ್ಮ ನಾಗೇಂದ್ರ ಸರ್ ಹೇಳಿದ್ರು, ಒಳ್ಳೆಯ ಹಾಲನ್ನು ಕರೆಯುತ್ತೆ ಹೆಂಗೆ ಮಾಡ್ಬೇಕು ನೀವು ಅಂತ. ಅದನ್ನ ವೈಜ್ಞಾನಿಕವಾಗಿ ನೀವು ಅಳವಡಿಸ್ಕೊಂಡ್ರೆ ಒಳ್ಳೆ ಹೆಚ್ಚು 3 ಹಸು ಕಟ್ಕೊಂಡ್ರೆ 4 ಹಸು ಕಟ್ಟೋಷ್ಟು ಸಂಪಾದನೆ ಮಾಡ್ಬೋದು.
ಇಲ್ಲೇ ಮಾಡ್ಬಿಟ್ಟು ಅಲ್ಲಿಗೆ ತಗೊಂಡು ಹೋಗ್ಬಿಡಿ. ಇಲ್ಲಿ ಮಹೇಶು, ಇಲ್ಲಿ ತೋರ್ಬಿಟ್ಟು ಅಲ್ಲೇ ಬಿಡ್ಬಿಡಿ.
ಇದೇ ನೋಡಿ, ನಮ್ಮ ಸಂಘಕ್ಕೆ ಪ್ರೈಸ್ ಕೊಟ್ಟಿದ್ದಾರೆ, ಉತ್ತಮ ಸಂಘ ಅಂತ. ಈ ಹೆಸರು ನಿಮಗೆ ಸೇರಿದ್ದು ಅಂತ ನಾನು ಆಗ ಹೇಳಿದ್ದೀನಿ. ಮಾಡಿ ನಮ್ಮ ಸಂಘಕ್ಕೆ ಹೇಳಿ, ಇದು 30-40 ಲಕ್ಷ ರೂಪಾಯಿ ಕಟ್ಟಡ ಈ ಬಿದ್ದರೋದು ಬೇಡ, ಇದಕ್ಕೆ ಬಡ್ಡಿನೂ ಬರಲ್ಲ. ಏನಾದ್ರೂ ಅಂತ ಒಂದು ಹೊಸ ಯೋಜನೆ ನಾವು ಕೇಳ್ಕೊಂಡಿದೀವಿ. ಈಗ ನಾವು 10 ವರ್ಷದಿಂದ ಕೇಳ್ಕೊಂಡು ಬಂದಿದ್ದೀವಿ, ಅವಕಾಶ ಆಗಿಲ್ಲ. ಈಗ ನಾವೇನೇ ಮಾಡೋದಾದ್ರೂ ಒಳ್ಳೆ ಜಾಗ ಇದೆ, ಅದರಿಂದ ತಮ್ಮ ಅಧ್ಯಕ್ಷರು ಒಪ್ಕೊಂಡಿದ್ದಾರೆ, ಮಾಡ್ಕೊಡ್ತಾರೆ.
1 ರೂಪಾಯಿನ ಇಂಟ್ರೆಸ್ಟು ಸಿಗಲ್ಲ, 1 ರೂಪಾಯಿನ ಇಂಟ್ರೆಸ್ಟು ಸಿಕ್ಕ ಮಾಟಾಡಿದ್ರೆ ಮಾತಾಡೋದು ಬೇಡ.
ಅಧಿಕಾರಿಗಳ ಗಮನಕ್ಕೂ ತರ್ತೀನಿ. ವ್ಯವಸ್ಥಾಪಕರಾದಂಥ ಶರತ್ ಕುಮಾರ್ ಸರ್ ಅವ್ರಿಗೆ ನಾನು ಗಮನ ತರ್ತೀನಿ. ಇದನ್ನ ಮನದಲ್ಲಿ ಇಟ್ಕೊಂಡು ಶಿಫಾರಸು ಮಾಡಬೇಕು ನಮ್ಮ ಸಂಘಕ್ಕೆ. ರಾಜರವರು ದಯವಿಟ್ಟು ನೀವು ನಮ್ಮ ಸಹಕಾರ
ಬಂದು ಕಾಲು ಇಟ್ಟ ಮೇಲೆ ಶಿಫಾರಸ್ ಮಾಡಕ್ಕೆ ಬಂದ್ರು ಅಂತಲೇ ತಿಳ್ಕೊಬೇಕು ನಾವು.
ದಯವಿಟ್ಟು ನೀವು ಗಮನದಲ್ಲಿ ಇಟ್ಕೊಂಡು ಮಾಡ್ಕೊಡ್ಬೇಕು.
ಏನಾಗಿರು ನಮ್ಮಲ್ಲಿ ಮಾತಾಡೋದು ತಪ್ಪಾರ ಬೇಡ.
ನಾವು 10 ವರ್ಷ ಪ್ರಯತ್ನ ಇವತ್ತಲ್ಲ, ನಾವು ಮೀಟಿಂಗಲ್ಲೇ ಕೊಟ್ಟಿದ್ವಿ ಆವತ್ತೇ.
ಅಧ್ಯಕ್ಷರೇ,
ಯಾಕೋ ಕಾರಣಾಂತರಗಳಿಂದ ನಮ್ಗೆ ಯಾಕೋ ಲಭಿಸ್ತಾ ಇಲ್ಲ ನೋಡಿ. ಸುಮ್ಮನೆ ಕಟ್ಟಡ.
ಅರ್ಧ ಇಂಚು 1 ಇಂಚು ಈ ರೀತಿ ನಾವು ತುಂಡರಿಸಿ ಕೊಟ್ಟಾಗ ಏನಾಗ್ತದೆ, ಅದೆಲ್ಲ ರೀತಿಯಲ್ಲಿ ಮಿಕ್ಸ್ ಆಗಿ ತಿಂತದೆ. ಅದರಲ್ಲಿ ನಾರಿನಾಂಶ ಇರ್ತದೆ, ಅದ್ರಿಗೆ ಬೇಕಾದಂತ ರಾಸು ಬೇಕಾದಂತ ಪೋಷಕಾಂಶ ಸಿಗುತ್ತೆ. ಆ ಮೇವು ವೇಸ್ಟ್ ಆಗಲ್ಲ, ಸಂಪೂರ್ಣವಾಗಿ ಆರೋಗ್ಯಕರವಾಗಿರುತ್ತೆ. ನಮ್ಗೆ ಹಾಲು ಉತ್ಪಾದನೆ ಜಾಸ್ತಿ ಇರುತ್ತೆ. ನಾವು ಹಾಲು ಕರೆದಾಲು ರಾಸಾಯನಿಕ ತಗೊಂಡ್ರೆ ಚೆನ್ನಾಗಿದೆ, ಗಟ್ಟಿ ಇದೆ ಹಾಲು, ಅದಕ್ಕೆ ಬೇಕಾದಂತ ಪ್ರಮಾಣದ ಶಕ್ತಿ ಸಿಗಲ್ಲ. ಸೋಗಲ್ಲಿ ಏನ್ ಶಕ್ತಿ ಇರ್ತದೆ ಅಂತ ನಮ್ಮ ನಿಮ್ಗೆಲ್ಲರಿಗೂ ಚೆನ್ನಾಗಿ ಗೊತ್ತಿದೆ. ಹಾಗಾಗಿ ದಿಂಡಿನಲ್ಲಿ ಇರುವಂತ ಶಕ್ತಿನ ತಿಂದ್ರೆ ಅದು ಉತ್ಪತ್ತಿ, ಹಾಲಿನ ಉತ್ಪತ್ತಿ ಜಾಸ್ತಿ ಕೊಡುತ್ತೆ. ಅನ್ನೋದೊಂದು ಒಣಮೇವನ್ನು ಎಷ್ಟು ಕೊಡಬೇಕು ಅನ್ನೋ ಪ್ರಮಾಣನೂ ಕೂಡ ನಮಗೆ ಗೊತ್ತಿರಬೇಕು. ಒಂದು 25 ಕೆಜಿ ಅದು ರಾಸುಗೆ ಅದು ಎಷ್ಟು ತೂಕ ಇರುತ್ತೆ, ಅದು ಎಷ್ಟು ದಪ್ಪ ಇರುತ್ತೆ, ಆ ರಾಸು ಮೇಲೆ ಒಂದು ಪ್ರಮಾಣದಲ್ಲಿ ಕೊಡ್ತೀವಿ. ಒಂದು 30 ಕೆಜಿ ಹಸಿಮೇವು ಮೇದ್ರೆ ಒಂದು 4 ಕೆಜಿ 3 ಕೆಜಿ ಅಷ್ಟು ಒಣಮೇವು ಕೊಡಲೇಬೇಕು, ಒಣಮೇವು ಕೊಡಲೇಬೇಕು. ಹಾಲು ಕರೆ ತನಕ ನಾವು ಹಾಲು ಕರೆ ಹತ್ತಿರ ಕೊಡ್ತೀವಿ, 4 ಗಂಟೆಗೆ ಹಾಲು ಕರೆತೀವಿ, 2 ಗಂಟೆಗೆ ತಿಂಡಿ ಯಾವುದು ಮೇವು ಕೊಟ್ಬಿಡ್ತೀವಿ. ಪುನಃ ಹಾಲು ಕರೆಯೋದಕ್ಕೆ ನಾವು ತಿಂಡಿ ಕೊಡ್ತೀವಿ.
ಕರೆದಾಗ ಗೊತ್ತಾಗ್ತದೆ. ಆದ್ರೆ ಒಂದು ಹಸುಗೆ 10ರಿಂದ 15 ಲೀಟರ್ 20 ಲೀಟರ್ ಕರೀಬೋದು ಅಂತ ಎಲ್ಲ ನಾವು ಪೇಪರ್ಲಿ ಅದರಲ್ಲಿ ಇದರಲ್ಲಿ ನೋಡ್ತೀವಿ. ಆದ್ರೆ ನಮ್ಮಲ್ಲಿ ಯಾರು ಅಷ್ಟೊಂದು ಹಾಲನ್ನು ಶೇಖರಣೆ ಕರೆಯುವಂತ ಹಸುಗಳು ಇಲ್ಲ. ಅಂದ್ರೆ ಅದಕ್ಕೆ ತಕ್ಕಂತ ಪೌಷ್ಟಿಕ ಆಹಾರ ಕೊಡ್ತಾ ಇಲ್ಲ ಅನ್ನೋದು ನನ್ನ ಅನಿಸಿಕೆ.
ಆಹಾರ ಕೊಡ್ತಿಲ್ಲ. ಅದಕ್ಕೆ ನೀರು ಯಾಕಂದ್ರೆ ಶುದ್ಧವಾದ ನೀರು ಕುಡಿಯೋದು ನಾವು ಕೊಡೋದಿಲ್ಲಿ ಕೆರೆ ಕಟ್ಟೆ ನೀರು ಕುಡಿಸ್ಕೊಡ್ತೀವಿ, ಚೆನ್ನಾಗಿ ನೀರು ಕುಡಿಸ್ತೀವಿ, ಆಯ್ತಲ್ಲ. ಅಕಸ್ಮಾತ್ ಏನಾದ್ರು ಬಾಯ ಆಗ್ತು ಅಂದ್ರೆ ಇಲ್ಲಿ ಬಂದು ಒಂದು ಬಕೆಟ್ ನೀರು ಕೊಡ್ತೀವಿ. ಅದರ ಪದ್ಧತಿಗಳ ಕರೆಕ್ಟಾಗಿ ನೀವು ಹೇಳಿದ ರೀತಿ.
ಕಂಡುಹಿಡ್ಕೊಂಡವ್ರೆ ರಾಸುವನ್ನ ಯಾವ ರೀತಿ ಸಾಕಬೇಕು, ಆ ರಾಸುಗೆ ಯಾವ ಪ್ರಮಾಣದಲ್ಲಿ ನಾವು ಪಶು ಆಹಾರಗಳನ್ನ ಕೊಡಬೇಕು, ಅದರ ನಿರ್ವಹಣೆ ಹೇಗೆ ಮಾಡಬೇಕು, ಅದರಿಂದ.
ಮಾಡ್ತಕ್ಕಂಥ ಕೆಲವೊಂದು ವಿಷಯಗಳಿಂದ ಖರ್ಚು ಜಾಸ್ತಿ ಆಗ್ತದೆ. ಯಾಕೆಂದ್ರೆ ಒಂದಷ್ಟು ಸಾಕ್ಬಿಟ್ಟು ಲಾಭನೇ ಮಾಡ್ಬೇಕು ಅಂದ್ರೆ ಕಷ್ಟ. ಇವತ್ತೆಲ್ಲ ಒಂದಷ್ಟು ಇಟ್ಕೊಂಡು ಇಡೀ ಫ್ಯಾಮಿಲಿನೇ ಸಾಕ್ಬೇಕು, ಸಂಸಾರ ನೀಗಿಸ್ಬೇಕು ಅಂದ್ರೆ ತುಂಬಾ ಕಷ್ಟ ಆಗ್ತದೆ. ಯಾಕೆ ಅಂತಂದ್ರೆ ನಾವು ಹೈನುಗಾರಿಕೆನ ಮುಖ್ಯ ಕಸಬಾಗಿ ಮಾಡ್ಕೊಂಡ್ರೆ ಉತ್ತಮ ಆಗ್ತದೆ. ಯಾಕೆಂದ್ರೆ ಇವತ್ತು ನೋಡಿರ್ಬೋದು, ಕರ್ನಾಟಕ ರಾಜ್ಯದಲ್ಲೂ ಸಹ ಕಳೆದ 3-4 ತಿಂಗಳಿಂದ 1 ಕೋಟಿ 6 ಲಕ್ಷ ಗರಿಷ್ಠ ಪ್ರಮಾಣದ ಇಡೀ ಇತಿಹಾಸದಲ್ಲೇ ದಾಖಲೆಯ ಪ್ರಮಾಣದ ಹಾಲು ಸಂಗ್ರಹಣೆ ಆಗಿದೆ. 1 ಕೋಟಿ 6 ಲಕ್ಷ ಸುಮಾರು 2ರಿಂದ 3 ತಿಂಗಳಷ್ಟು ಇತ್ತು. ನಮ್ಮ ಒಕ್ಕೂಟದಲ್ಲೂ ಸಹ ಗರಿಷ್ಠ ಪ್ರಮಾಣ 3,23,690 ಲೀಟರ್ ಸಂಗ್ರಹಣೆಯಾಗಿ ಆ ದಾಖಲೆಯನ್ನ ರೆಕಾರ್ಡ್ ಈ ವರ್ಷ ಆಗಿದೆ. ಅಂದ್ರೆ ಎಲ್ಲಾ ಕಡೆಯೂ ಸಹ ಒಂದು ಹೈನುಗಾರಿಕೆಗೆ ಒಳ್ಳೆ ಉತ್ತಮ ರೀತಿಯ ಕೂಡಿ ಬಂದು ಹೈನುಗಾರಿಕೆಯ ಮುಖ್ಯ ಕಸಬಾಗಿ ಮಾಡ್ಕೊತಾ ಇರೋದ್ರಿಂದ ಇವತ್ತು ಹಾಲಿನ ಉತ್ಪಾದನೆ ಜಾಸ್ತಿ ಆಗ್ತದೆ. ಅದ್ರ ಜೊತೆ.
ಇದಾಗಿತ್ತು ಈ ಹೊತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.